ಮಾತೆರೆಗ್ಲ ಉಡಲ್ದಿಂಜಿನ ಸೊಲ್ಮೆಲು. ತುಳು ಸ್ಟಾಕ್ ಮಾರ್ಕೆಟ್ ಎನ್ನ ಪ್ರಯಾಣದ ಕುಡೊಂಜಿ ವಿಡಿಯೋಗು ನಿಕ್ಲೇನ ಮಾತೆರೆಲ್ಲ ಆತ್ಮೀಯ ವಾಹಿನ ಸ್ವಾಗತ ಮಲ್ತೊಂದಲ್ಲ. ಇನಿ ನಮ್ಮ ಈ ವಿಡಿಯೋಡು ಕುಡೊಂಜಿ ಕಂಪನಿದ ಬಗ್ಗೆ ಸ್ಟಡಿ ಮಲ್ಪುನಂಚಿನ ಪ್ರಯತ್ನ ಮಲ್ಪುಗ. ದಾಯ ಪಂಡಂಡ ಬರ್ಪುನಂಚಿನ ದಿನೊಟು ಈ ಕಂಪನಿಡ್ ಗ್ರೋತ್ ಉಂಡು. ದಾಯ ಪಂಡ ಒಂದೊಂಜಿ large cap company. Large cap company ಆಂಡಲ ಉಂದೆಟ್ ಬರ್ಪುನಂಚಿನ ದಿನೊಟು ಗ್ರೋತ್ ಇಪ್ಪುನ ಹಿಡ್ದವರ ಈ ಕಂಪನಿದ ಬಗ್ಗೆ ಸ್ಟಡಿ ಮಲ್ತುನ ಹಿಡ್ದು ದುಂಬು ಏರು ಮಾತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ದ್ಯಾರ, ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಅಂಚೆಂಡ ಇನಿತ ಈ ವಿಡಿಯೋನು ಶುರು ಮಲ್ಪುಗ. ಯಾನ್ ಇನಿ ಸ್ಟಡಿ ಮಲ್ಪುನಂಚಿನ ಕಂಪನಿ ಬೇತೆ ಓಲತ್ ನಿಕ್ಲೆಗ್ ಮಾತೆರೆಗ್ಲ ಗೊತ್ತಿಪ್ಪುನಂಚಿನ ಕಂಪನಿಯೇ ಮಾರುತಿ ಸುಜುಕಿ ಇಂಡಿಯಾ ಲಿಮಿಟೆಡ್. ಉಂದಿತ ಬಗ್ಗೆ ಕೇನ್ನ ನಕ್ಲಿ ಏರ್ಲಿಜ್ಜಿ. ಪ್ರತಿ ಒರಿಯನ ಇಲ್ಲಲ್ಲ ಈ ಕಂಪನಿದ ಕಾರ್ ಇಪ್ಪುಂಡು, ವಾಹನ ಇಪ್ಪುಂಡೆ ಆಲ್ಮೋಸ್ಟ್. ದಾಯ ಪಂಡಂಡ ಈ ಕಂಪನಿಡ್ ಗ್ರೋತ್ ಉಂಡು. ದಾಯೆಗ್ ಈ ಕಂಪನಿ ಗ್ರೋತ್ ಉಂಡು ಪಂಡಂಡ, ಏಪ ಇವಿ ಎಲೆಕ್ಟ್ರಿಕ್ ವಾಹನ ಬರ್ಪುನಂಚಿನ ಪೊರ್ತುಡು ಮಾರುತಿ ಸುಜುಕಿ ದಕ್ಲ ಪಂಡೇರಿ, ಇಂಡಿಯಾಡ್ ಎಲೆಕ್ಟ್ರಿಕ್ ವಾಹನ ನಡಪುನಂಚಿನ ಚಾನ್ಸಸ್ ಇಜ್ಜಿ, ಐಕ ಮಾರ್ಕೆಟ್ ಬರ್ಪುನಂಚಿನ ಚಾನ್ಸಸ್ ಇಜ್ಜಿ, ಐರ್ದವರೆ ಎಂಕುಲು ಐತ ಬಗ್ಗೆ ದಾಲ ಇಂಟ್ರೆಸ್ಟ್ ಕೊರೊಂದಿಜ್ಜ ಪನ್ಪುನಂಚಿನ ಪಂಡದಿತ್ತೆರ್. ಆಂಡ ಟಾಟಾ ಮೋಟಾರ್ ದಕ್ಲೆ ಅವೇನು ಇಂಡಿಯಾಡ್ ನಡಪುಂಡು ಪನ್ಪುನೆನ್ ತೊಯ್ಪಾದ ಕೊರಿಯೆರ್. ಸೊ ಐಡ್ದು ಬೊಕ್ಕ ಏನಾಂಡ್, ಟಾಟಾ ಮಾರ್ಕೆಟ್, ಟಾಟಾ ಮೋಟಾರ್ ರಾಕೆಟ್ ಲೆಕ್ಕ ಬಲ್ಪರೆ ಶುರುವಾಂಡ್ ಎಲೆಕ್ಟ್ರಿಕ್ ವೆಹಿಕಲ್ಸ್ ಬೊಕ್ಕ. ಐದಕ್ಕೆ ಮಾರುತಿ ಸುಜುಕಿ ದಕ್ಲೆ ಗೊತ್ತಾಂಡ್, ಇಂಡಿಯಾಡ್ಲ ಎಲೆಕ್ಟ್ರಿಕ್ ವೆಹಿಕಲ್ಸ್ಗೆ ಡಿಮಾಂಡ್ ಉಂಡು, ಅಂಚಾದ್ ಎಂಕುಲ್ಲ ಐತ ಬಗ್ಗೆ ಥಿಂಕಿಂಗ್ ಮಲ್ತೊಂದುಲ್ಲ ಪಂಡ್ದು. ಈ ವರ್ಷ ಎಂಡ್ ಇಜಿಂದಂಡ ಬರ್ಪುನ 2025 ಮೆಕ್ಲೆನ ಕಾರ್ ಮಾರ್ಕೆಟ್ಗೆ ಬರೋದುಂಡು ಎಲೆಕ್ಟ್ರಿಕ್ ಕಾರ್. ಐಡ್ದವರ ಎಲೆಕ್ಟ್ರಿಕ್ ಕಾರ್ ಮೆಕ್ಲೆನ ಮಾರ್ಕೆಟ್ಗೆ ಬರ್ಪುನ ಇರ್ದವರ ಮಾರುತಿ ಸುಜುಕಿಡ್ ಗ್ರೋತ್ ಆಪುನಂಚಿನ ಚಾನ್ಸಸ್ ಉಂಡು. ಇತ್ತೆ ಒಂದಿತ್ತ ಪ್ರೈಸ್ ತುವರೆ ಪೋಣುಂಡ 13,000 ಉಂಡು ಒಂಜಿ ಶೇರಿಗೆ. ಒಂದು ಮುರನಿ ಶುಕ್ರವಾರದ ಪ್ರೈಸ್ 13,000 ಉಂಡು. ಅಂಚನೆ ಒಂಜಿ ತಿಂಗಳದ ತುವರೆ ಪೋಪುಂಡ 2.44% ರಿಟರ್ನ್ ಕೊರ್ತುಂಡು. ಆಜಿ ತಿಂಗಳದ 23.97% ರಿಟರ್ನ್ ಕೊರ್ತುಂಡು. ಒಂಜಿ ವರ್ಷದ ತುವರೆ ಪೋಣುಂಡ 39.22%. 5 ವರ್ಷದ ತುವರೆ ಪೋಣುಂಡ 89.23%. 5 ವರ್ಷಡು ಈ ಕಂಪನಿ ಡಬಲ್ ಮಲ್ತು ಕೊರ್ಪುಂಡು ಕಾಸನ್ನು. ಅಂಚಂದು ಶೇರ್ ಮಾರ್ಕೆಟ್ ಓಲ ಫಿಕ್ಸ್ ಆತು, ಶೇರ್ ಮಾರ್ಕೆಟ್ ರಿಸ್ಕ್ ಉಂಡು. ಈ ಕಂಪನಿ ಕಾಸನ್ನು ಡಬಲ್ ಮಲ್ತು ಕೊರು 5 ವರ್ಷಡು. ಒಂಜ ಈ ಕಂಪನಿ ಬರ್ಪುನ ರಡ್ಡೇ ವರ್ಷಡು ಅತನ ಒಂಜೇ ವರ್ಷಡು ನಿಕುಲು ಪಾಡ್ನಂಚಿನ ಕಾಸನ್ನು ಡಬಲ್ ಮಲ್ತದ್ಲ ಕೊರು. ಇಜಿಂದನ ನಿಕುಲು ಮಲ್ತನಂಚಿನ ಕಾಸು ಮೈನಸ್ ಮಲ್ತದ್ಲ ಕೊರು. ಐಕೋಸ್ಕರ ಶೇರ್ ಮಾರ್ಕೆಟ್ ಶೇರ್ದ ಬಗ್ಗೆ, ಕಂಪಿಂದ ಬಗ್ಗೆ, ಮಾರ್ಕೆಟ್ದ ಬಗ್ಗೆ ಸ್ಟಡಿ ಮಲ್ಪೊಡು ಪನ್ಪುನಂಚಿನ. ಸೊ ಉಂದೆಟ್ಟು ಗ್ರೋತ್ ಉಂಡು ತುಲೆ. ದಾಯ ಪಂಡಂಡ ತುಲೆ, ರೆವೆನ್ಯೂ ತುವರೆ ಪೋಪುಂಡು Yearly 20% growth. Net income ತೂವರೆ ಪೋಪುಂಡ 47.08% ಗ್ರೋತು. ಅರ್ನಿಂಗ್ ಫಾರ್ ಶೇರ್ ತೂವರೆ ಪೋಪುಂಡ 42.19% ಗ್ರೋತು. ಉಂದೆಟ್ ಗ್ರೋತ್ ತೋಜೊಂದು ಉಂಡು. ಸೊ ಅಂಚಾದ್ ಈ ಕಂಪನಿನ ಸ್ಟಡಿ ಮಲ್ಪೋಲಿ ಪನ್ಪುನಂಚಿನ ಒಂಜಿ ಸ್ಟಡಿ ಮಲ್ಪೊಲಿ. ಸ್ಟಡಿ ಮಲ್ಪುನೆಕ್ ನಮಕ್ ಏರೆಗ್ಲ ದುಡ್ಡು ಕೊರ್ರೆ ಇಜ್ಜಿ. ಸ್ಟಡಿ ಮಲ್ಪರೆಗ್ ನಿಕ್ಲು ಒಂಚೂರು ಸಮಯನ ಕೊರಿಯರಂದಂಡ ಆಂಡ್ ಉಂದೆತ ಬಗ್ಗೆ ತೆರಿಯೊನ್ರಗೋಸ್ಕರ. ಅಂಚನೆ ಯಾನ್ ಎಕಡೆ ಪನ್ಲೆಕನೆ ಉಂದೆನ್ 70% ಜನ ಉಂದೆಕ್ ಹೂಡಿಕೆ ಮಲ್ಪೊಲಿ ಪನ್ಪುನಂಚಿನ ಅಭಿಪ್ರಾಯನ ಪನೊಂದುಲ್ಲೆರ್. ಅಂಚಂದು ನಮ ಐನ್ ಏರ ಪಂಡೇರಿ ಯಾನ್ ಪಂಡೆ ಇಜಿನ ಮೂಲು ಪಂತೇರು ಏರೋ ಒರಿ ಪಂಡೇರು ಪಂಡದು ಹೂಡಿಕೆ ಮಲ್ಪುನತ್. ನಮ್ಮ ಕಂಪನಿದ ಬಗ್ಗೆ ಸ್ಟಡಿ ಮಲ್ತೊಂದು ತೆರಿಯೊಂದು ಪತ್ತೊಂದು ನಮ್ಮ ಏತ್ ರಿಸ್ಕ್ ದೆತೊನೊಲಿ ಪನ್ಪುನೆನ್ ತೆರಿಯೊಂದು ಉಂದೆಕ್ ಹೂಡಿಕೆ ಮಲ್ತಂದಾಂಡ ಎಡ್ಡೆ. ಅಂಚನೆ ಮಾರ್ಕೆಟ್ ಕ್ಯಾಪ್ ತೂವರೆ ಪೋಪುಂಡಂಡ 4,80,711 ಕೋಟಿದ ಮಾರ್ಕೆಟ್ ಕ್ಯಾಪು. ಅಂಚನೆ ಇಂಡಸ್ಟ್ರಿ PE ತೂವರೆ ಪೋಪುಂಡಂದ್ರೆ 23.21. ಅಂಚನೆ ಅರ್ನಿಂಗ್ ಫಾರ್ ಶೇರ್ ತೂವರೆ ಪೋಪುಂಡಂಡ 429 ರೂಪಾಯಿ ಅರ್ನಿಂಗ್ ಶೇರ್ ಉಂಡು ಉಂದೆತ. ಅಂಚನೆ ಫೇಸ್ ವ್ಯಾಲ್ಯೂ ತೂವರೆ ಪೋಪುಂಡಂಡ 5 ಉಂಡು. ಬುಕ್ ವ್ಯಾಲ್ಯೂ ತೂವರೆ ಪೋಪುಂಡಂಡ 2723.77 ಉಂಡು. ಅಂಚನೆ ಶೇರ್ ಹೋಲ್ಡಿಂಗ್ ತೂವರೆ ಪೋಪುಂಡಂಡ ಪ್ರಮೋಟರ್ 52.19% ಉಲ್ಲೇರು, ಫಾರಿನ್ ಇನ್ವೆಸ್ಟರ್ 19.52% ಉಲ್ಲೇರು, ಮ್ಯೂಚುವಲ್ ಫಂಡ್ ದಾಕ್ಲು 12.57% ಉಲ್ಲೇರು, ಡೊಮೆಸ್ಟಿಕ್ ಇನ್ವೆಸ್ಟರ್ ಉಂದೆಟ್ 6.32% ಉಲ್ಲೇರು. ಆಂಡ ರಿಟೇಲ್ ದಾಕ್ಲು ಖಾಲಿ 3.17% ಉಲ್ಲೇರು. ದಾಯೆ ಪಂಡ ಒಂಜಿ ಉಂದೆತ ಪ್ರೈಸ್ ಶೇರ್ದ ಪ್ರೈಸ್ 13,000 ಮುಟ್ಟ ಉಂಡು, ಅವು ಒಂಜಿ ಕಾರಣ. ಸೆಕೆಂಡ್ ಅದು ಎಡ್ಡೆಡ್ಡೆ ಕಂಪನಿನ ಹೂಡಿಕೆ ಮಲ್ಪುನಂಚಿನ ಕಮ್ಮಿ ಎಲ್ಲಿಯ ಪ್ರೈಸ್ ಒಯ್ಕೊಂಡು ಐಕ್ ರಿಟೇಲ್ ದಾಕ್ಲು ಇನ್ವೆಸ್ಟ್ ಮಲ್ಪುನಂಚಿನ ಬರ್ಪುನಂಚಿನ ದಿನಟು ಒಂದು ಗ್ರೋತ್ ತೋಜುನಂಚಿನ ಪ್ರತಿ ಒಂಜಿ ಚಾನ್ಸಸ್ಲ ಉಂಡು. ಅಂಚನೆ ಫೈನಾನ್ಸ್ದ ನಮ್ಮ ತೂವರೆ ಪೋಪುನಂಡ ಇಯರ್ಲಿ ತುಕ ಇಯರ್ಲಿ ತೂವರೆ ಪೋಪುನಂಡ ತುಲೆ ಗ್ರೋತ್ ಉಂಡು. ತುಲೆ 23 ನಮ್ಮ ತೂವರೆ ಪೋಪುನಂಡ 1,19,712 ಕೋಟಿ. ಓಕೆ, ರೆವೆನ್ಯೂ ತೂವರೆ ಪೋಪುನಂಡ ಲಾಭಾಂಶ ತೂವರೆ ಪೋಪುನ 820,211 ಕೋಟಿ ಲಾಭ ಉಂದೆಟ್ಟು 23 ತಿಕ್ಕಂಡು. ಮುಲ್ಪ ಕೊರೋನಾದವರ ಉಂದೆಟ್ಟು ಒಂಚೂರು ಲಾಭ ಕಮ್ಮಿ. ದಾಯೆ ಪಂಡ 19 7,651 ಇತ್ತುಂಡು, 2020 5,672, 21 4,389, 22 3,880, ಅಂಚನೆ 23 ತೂವರೆ ಪೋಂಡ ಜಂಪ್ ಆತುಂಡು 8,211. ಬರ್ಪುನಂಚಿನ ದಿನಟು ಒಂಜಿ ವೇಳೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಬಿಡುಗಡೆ ಆನಂದಂಡ ಉಂದಿತ್ತ ಲಾಭಲ ಜಾಸ್ತಿ ಆಪುನಂಚಿನ ಚಾನ್ಸಸ್ ಉಂಡು. ಅಂಚನೆ ರೆವೆನ್ಯೂ ಉಂದೆತ ಜಾಸ್ತಿ ಆಪುನಂಚಿನ ಚಾನ್ಸಸ್ ಉಂಡು. ಪ್ರತಿ ಒಂಜಿಲ ಪ್ಲಸ್ ಬರ್ಪುನಂಚಿನ ಚಾನ್ಸಸ್ ಉಂಡು. ಏತ್ ಮಾರ್ಕೆಟ್ ಲಾಭನು ಮಲ್ತು ಕೊರ್ಂಡ ಆತೆ ನಮಕ್ಲ ಉಂದೆತ ಶೇರ್ ಪ್ರೈಸ್ ಹೆಚ್ಚಾಪುಂಡು. ಅಂಚನೆ ನಮ್ಮ ಹೂಡಿಕೆ ಮಲ್ತನಂಚಿನ ದುಡ್ಡು ನಮಕ್ ಜಾಸ್ತಿ ರಿಟರ್ನ್ ತಿಕ್ಕುಂಡು. ಅದಕ್ಕೋಸ್ಕರ ಮಾರುತಿ ಸುಜುಕಿದ ಬಗ್ಗೆ ನಿಕುಲು ಸ್ಟಡಿ ಮಲ್ಪಲೆ, ಐತ ಬಗ್ಗೆ ತೆರಿಯೋನಂಚಿನ ಪ್ರಯತ್ನ ಮಲ್ಪಲೆ. ದಾಯಪಂಡ ಈ ಕಂಪನಿ ನಿಕ್ಲೆಗ್ ಗ್ರೋತ್ ಉಂಡಾ, ಗ್ರೋತ್ ಇಜ್ಜ, ಗ್ರೋತ್ ಉಂಡು ಹೂಡಿಕೆ ಮಲ್ಪೊಲಿ, ಮಲ್ಪೊಲಿ ಇಂದಾಂಡ ದಾಯಗ್ ಮಲ್ಪೊಲಿ ಪನ್ಪುನ ವಿಚಾರ ನಿಕ್ಲೆಗ್ ಗೊತ್ತಿಪ್ಪೊಡು. ಎಂಕು ಖಾಲಿ ಏರೆಗ್ಲ ಶೇರ್ನ ಬೈ ಮಲ್ಪುಲೆ, ಸೇಲ್ ಮಲ್ಪುಲೆ ಪನ್ಪುನಂಚಿನ ಅಡ್ವೈಸ್ ಎಂಕುಲು ಕೊರ್ಪುಜ. ಎಂಕುಲು ಖಾಲಿ ಶೇರ್ ಮಾರ್ಕೆಟ್ದ ಬಗ್ಗೆ ತೆರಿಪಾವನ ಅಂಚನೆ ಕಂಪನಿದ ಬಗ್ಗೆ ಸ್ಟಡಿ ಮಲ್ಪುನಂಚಿನ ಪ್ರಯತ್ನನು ಎಲ್ಲಿ ಒಂಜಿ ನಿಕ್ಲೆಗ್ ಪುದರ್ನ ಪಂದು ಒಂಜಿ ಲಿಂಕ್ ಕೊರ್ಪ. ಐದು ಬೊಕ ನಿಕ್ಲಾದೆ ಸ್ಟಡಿ ಮಲ್ತೊಂದು, ನಿಕ್ಲಾದೆ ಐತ ಬಗ್ಗೆ ತೆರಿಯೊಂದು ಹೂಡಿಕೆ ಮಲ್ತೊಂದು ಕಾಸು ಮಲ್ತಂಡಲ ನಿಕ್ಲೆಗೆ, ಲಾಸ್ ಮಲ್ತೊಂಡಲ್ಲ ನಿಕ್ಲೆಗೆ. ಮಾತಾಡಿದ ದುಂಬು ನಿಕ್ಲು ಸ್ಟಡಿ ಮಲ್ಪಲೆ ಪನ್ಪುನಂಚಿನ ಒಂಜಿ ಎಡ್ಡೆಪ್ಪುದ ಪಾತ್ರದ ಒಟ್ಟುಗು ಈ ವಿಡಿಯೋನು ಎಂಕ್ಲು ಮುಕ್ತಾಯ ಮಲ್ತೊಂದುಲ. ಅಂಚನೆ ಕುಡೊಂಜಿ ವಿಡಿಯೋ ತಿಕ್ಕಗ ಅದು ಮುಟ್ಟ ಮಾತ್ರೆಗಳ ಉಡಲ್ ದಿಂಜಿನ ಸೊಲ್ಮೆಲು. ಜೈ ತುಳುನಾಡು, ಜೈ ಕರ್ನಾಟಕ, ಜೈ ಭಾರತ್.